ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಆದಾಯ ತೆರಿಗೆ ಮಸೂದೆಗೆ ಮೂರು ನಿಮಿಷದಲ್ಲೇ ಲೋಕಸಭೆ ಒಪ್ಪಿಗೆ; ಸರಳವಾಗಲಿದೆ ದೇಶದ ತೆರಿಗೆ ಪದ್ಧತಿ. ಎರಡ್ ಸಾವಿರದ ಇಪ್ಪತ್ತೊಂಬತ್ತರೊಳಗೆ ಐನೂರಕ್ಕೂ ಹೆಚ್ಚು ಜಿಸಿಸಿ ಸ್ಥಾಪನೆ, ಮೂರು ಪಾಯಿಂಟ್ ಐದು ಲಕ್ಷ ಉದ್ಯೋಗ ಸೃಷ್ಟಿ ಗುರಿ - ಸಿಎಂ ಸಿದ್ದರಾಮಯ್ಯ ಹೇಳಿಕೆ. ಸಂಪುಟದಿಂದ ರಾಜಣ್ಣ ವಜಾ; ವಿಧಾನಮಂಡಲ ಕಲಾಪದ ಮೊದಲ ದಿನವೇ ಸರ್ಕಾರಕ್ಕೆ ಆಘಾತ. ಸದನದಿಂದ ಹದಿನೆಂಟು ಬಿಜೆಪಿ ಮಂದಿ ಶಾಸಕರ ಅಮಾನತು ವಾಪಸ್; ಪೀಠಕ್ಕೆ ಅಗೌರವ ತೋರಿದ್ದಕ್ಕೆ ನೀಡಿದ್ದ ಶಿಕ್ಷೆ ಹಿಂತೆಗೆತ. ಲೋಕಸಭೆ: ಕ್ರೀಡಾ ಮಸೂದೆ ಅಂಗೀಕಾರ; ಕ್ರೀಡಾಕ್ಷೇತ್ರದ ಅತಿ ದೊಡ್ಡ ಸುಧಾರಣೆ - ಸಚಿವ ಮಾಂಡವೀಯ ಬಣ್ಣನೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಹದಿನೈದು ಲಕ್ಷ ಅನರ್ಹರ BPL ಕಾರ್ಡ್ ರದ್ದು, ಎಪಿಎಲ್ಗೆ ವರ್ಗಾಯಿಸಲು ಕ್ರಮ - ಸಚಿವ ಕೆಎಚ್ ಮುನಿಯಪ್ಪ ಹೇಳಿಕೆ. ನವೆಂಬರ್ ಹದಿನೆಂಟಕ್ಕೆ ಬೆಂಗಳೂರು ಟೆಕ್ ಶೃಂಗಸಭೆ, ಅರವತ್ತಕ್ಕೂ ಹೆಚ್ಚು ದೇಶಗಳ ಪ್ರತಿನಿಧಿಗಳು, ಇಪ್ಪತ್ತು ಸಾವಿರ ನವೋದ್ಯಮಿಗಳು ಭಾಗಿ. ಹಳದಿ ಮಾರ್ಗದಲ್ಲಿ ಸಂಚಾರ ಆರಂಭ, ಪ್ರಯಾಣಿಕರಿಂದ ಉತ್ತಮ ಪ್ರತಿಕ್ರಿಯೆ. ಪರಿಸರ ಸ್ನೇಹಿ ಗಣಪನಿಗೆ ಭಾರೀ ಡಿಮ್ಯಾಂಡ್, ಗಣೇಶ ಮೂರ್ತಿ ತಯಾರಕರು ಕೊಂಚ ನಿರಾಳ. ವನಿತಾ ಏಕದಿನ ವಿಶ್ವಕಪ್ ಅನಾವರಣ, ಸೆಪ್ಟೆಂಬರ್ ಮೂವತ್ತರಿಂದ ಭಾರತ ಶ್ರೀಲಂಕಾ ಆತಿಥ್ಯದಲ್ಲಿ ಟೂರ್ನಿ.